ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಗುಬ್ಬಿಯಿಂದ ಸಿಎಸ್ಪುರ ಮೂಲಕ ಯಡಿಯೂರಿಗೆ ತೆರಳುವ ರಸ್ತೆಯಲ್ಲಿ ಟೋಲ್ ಅಗತ್ಯವಿಲ್ಲ. ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ಅನುಮತಿ ಪಡೆಯದೆ ಟೋಲ್ ನಿರ್ಮಾಣವಾಗುತ್ತಿದೆ. ರೈತರೇ ಓಡಾಡುವ ರಸ್ತೆಯಾದ್ದರಿಂದ ಅವರಿಗೆ ತೊಂದರೆಯಾಗುತ್ತದೆ ಎಂದು ರೈತ ಮುಖಂಡ ರಮೇಶ್ ತಿಳಿಸಿದ್ದಾರೆ. ಗುಬ್ಬಿಯಿಂದ ಸಿಎಸ್ಪುರ ಮೂಲಕ ಯಡಿಯೂರಿಗೆ ತೆರಳುವ ರಸ್ತೆಯಲ್ಲಿ ಟೋಲ್ ಅಗತ್ಯವಿಲ್ಲ. ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ಅನುಮತಿ ಪಡೆಯದೆ ಟೋಲ್ ನಿರ್ಮಾಣವಾಗುತ್ತಿದೆ. ರೈತರು ಓಡಾಡುವ ರಸ್ತೆಯಾದ್ದರಿಂದ ಅವರಿಗೆ ತೊಂದರೆಯಾಗುತ್ತದೆ ಎಂದು ರೈತ ಮುಖಂಡ ರಮೇಶ್ ತಿಳಿಸಿದರು. ರಸ್ತೆ ಅಭಿವೃದ್ಧಿಗಾಗಿ ಭೂಸ್ವಾಧೀನ ಪಡಿಸಿಕೊಂಡಿರುವ ನೆಪದಲ್ಲಿ ಕರ್ನಾಟಕ ರಾಜ್ಯ ಹೆದ್ದಾರಿ ಸುಧಾರಣಾ ಯೋಜನಾ ಇಲಾಖೆ ಗುಬ್ಬಿಯಿಂದ ಯಡಿಯೂರುವರೆಗಿನ ರಾಜ್ಯ ಹೆದ್ದಾರಿ 84 ಲಿಂಕ್ ಸಂಖ್ಯೆ 57 ರಸ್ತೆಯಲ್ಲಿ ಟೋಲ್ಗೇಟ್ ನಿರ್ಮಾಣ ಕಾರ್ಯಾರಂಭವಾಗಿದ್ದು, ಸ್ಥಳೀಯರು ಈ ಯೋಜನೆಯನ್ನ ವಿರೋಧಿಸಿದ್ದಾರೆ. ಕರ್ನಾಟಕ ರಾಜ್ಯ ಹೆದ್ದಾರಿ ಸುಧಾರಣಾ ಯೋಜನೆ ಇಲಾಖೆಯವರು ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ಅನುಮತಿ ಪಡೆಯದೆ ಏಕಾಏಕಿ ಟೋಲ್ಗೇಟ್ ನಿರ್ಮಾಣ ಮಾಡುತ್ತಿದ್ದು, ಈ ರಸ್ತೆಯಲ್ಲಿ ಪ್ರತಿದಿನ ರೈತಾಪಿ ವರ್ಗ ಓಡಾಡುತ್ತಾರೆ. ತಾವು ಬೆಳೆದ ಬೆಳೆಯನ್ನ ಟ್ರ್ಯಾಕ್ಟರ್ ಮೂಲಕ ಕೊಂಡೊಯ್ಯುತ್ತಾರೆ. ಪ್ರತಿ ಬಾರಿ ಓಡಾಡಲು ಟೋಲ್ ಕಟ್ಟಬೇಕು ಎಂದರೆ ಅವರು ಬೆಳೆಯಲ್ಲಿ ದುಡಿದುಕೊಂಡ ಹಣ ಇದಕ್ಕೆ ವ್ಯಯವಾಗುತ್ತದೆ ಎಂದು ರೈತ ಮುಖಂಡ ರಮೇಶ್ ಇಲಾಖೆ ವಿರುದ್ಧ ಕಿಡಿಕಾರಿದ್ರು. ಈ ಹಿಂದೆಯೂ ಕೂಡ ಲೋಕೋಪಯೋಗಿ ಇಲಾಖೆ ಜಿ ಹೊಸಳ್ಳಿ ಗ್ರಾಮದಲ್ಲಿ ಟೋಲ್ಗೇಟ್ ಸಂಗ್ರಹಣೆ ಮಾಡಲು ಸಿದ್ಧತೆ ಮಾಡಿಕೊಳ್ಳುತ್ತಿತ್ತು. ಆದರೆ ಸ್ಥಳೀಯವಾಗಿ ಸಾರ್ವಜನಿಕರು ಆರಂಭದಲ್ಲಿ ಪ್ರತಿಭಟನೆ ನಡೆಸಿ ಕಾಮಗಾರಿ ಸ್ಥಗಿತಗೊಳಿಸಿದ್ದು, ಆದರೆ ಈಗ ಏಕಾಏಕಿ ರಾತ್ರೋರಾತ್ರಿ ಟೋಲ್ಗೇಟ್ ನಿರ್ಮಾಣ ಕಾರ್ಯಾರಂಭಿಸಿದ್ದಾರೆ. ಟೋಲ್ಗೇಟ್ ನಿರ್ಮಾಣ ಮಾಡುತ್ತಿರುವ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳ ಮೂಲಕ ಉಪವಿಭಾಗಾಧಿಕಾರಿ ನಹಿದಾ ಜಂಜಂ ಅವರ ಗಮನಕ್ಕೆ ತಂದಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿ ಪರಿಶೀಲನೆ ನಡೆಸುತ್ತೇವೆ ಎಂದು ಮೌಖಿಕವಾಗಿ ತಿಳಿಸಿ ಗ್ರಾಮ ಪಿಡಿಒ ಅಧಿಕಾರಿಗೆ ಈ ಬಗ್ಗೆ ವರದಿ ನೀಡಲು ಸೂಚಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಈ ಟೋಲ್ಗೇಟ್ ನಿರ್ಮಾಣದ ಬಗ್ಗೆ ಆಕ್ಷೇಪ ವ್ಯಕ್ತವಾಗಿದ್ದು, ರೈತಾಪಿ ವರ್ಗಕ್ಕೆ ಟೋಲ್ಗೇಟ್ ನಿರ್ಮಾಣದಿಂದ ಅನ್ಯಾಯವಾಗುತ್ತದೆ ಎನ್ನುವ ಬಗ್ಗೆ ವರದಿ ಪಡೆದು ಅಧಿಕಾರಿಗಳಿಗೆ ಸಲ್ಲಿಸುವುದಾಗಿ ಹೊಸಳ್ಳಿ ಪಿಡಿಒ ಭಾನುಮತಿ ತಿಳಿಸಿದರು.
ನಮ್ಮ ಹೆಸರು ಸುರೇಶ್ ಅಂತ ಹೇಳಿ, ಗುಬ್ಬಿ ತಾಲೂಕು ಇದೆ ರೈತರ ಮುಖಂಡರು. ನಾವು ಇದ್ರ ಬಗ್ಗೆ ಅಲ್ಲೇ ನಮ್ಮ ರೈತರ ಸಂಘದವರು ಎಲ್ಲ ಚರ್ಚೆ ಮಾಡಿ ಒಂದು ಪೇಪರ್ ನ್ಯೂಸ್ ಕೊಟ್ಟಿದ್ದೀವಿ. ನಮಗೆ ಬೇಡ ಇಲ್ಲಿ ಟೋಲು ಅಂತ ಹೇಳಿ. ಇಲ್ಲಿ ನಮ್ಮ ಅಕ್ಕಪಕ್ಕ ಹಳ್ಳಿ ಜನ ಓಡಾಡೋ ಜಾಗ ಇರೋದ್ರಿಂದ ದೂರ ಹೋಗ್ಬೇಕಾಗಿದೆ ಈ ಟೋಲು, ನಮಗಿಲ್ಲಿ ಬೇಕಾಗಿಲ್ಲ ಅಂತ ನಾವು ಅಲ್ಲೇ ಒಂದು ದೂರನ್ನು ಕೊಟ್ಟಿದ್ದೀವಿ. ಇಲ್ಲಿ ಏನು ಗ್ರಾಮದ ಜನದ ಅಕ್ಕಪಕ್ಕ ಜನದ ಅಭಿಪ್ರಾಯ ಕೇಳ್ದಲೆ ಪಂಚಾಯತಿನಲ್ಲಿ ಏನು ನಡಿಬೇಕಾದ್ರೂ ಪಂಚಾಯತಿಯಿಂದ ಅವ್ರು ಪರ್ಮಿಷನ್ ತಗೊಬೇಕು. ಯಾವುದೇ ಸರ್ಕಾರ ಆಗಲಿ, ಜಿಲ್ಲಾಧಿಕಾರಿ ಆಗಲಿ, ಯಾರೇ ಆಗಲಿ ಒಂದು ಪರ್ಮಿಷನ್ ಇಲ್ಲೇ ತಗೊಂಡು ಮುಂದೆ ಕೆಲಸ ಹಿಡಿಬೇಕು. ಏನು ಉದ್ದೇಶ ಇಲ್ದಲೆ ಅವರು ಇಲ್ಲಿ ಟೋಲ್ ನಮಗೆ ಬೇಕಾಗಿಲ್ಲ. ಇಲ್ಲಿ ಅಕ್ಕಪಕ್ಕ ನಮಗೆ ಟೋಲ್ ಬೇಕಾಗಿಲ್ಲ. ಹೋಗ್ಲಿ ಯಡಿಯೂರು ಕಡೆಗೆ ಟೋಲು, ನಮಗೇನು ಕೇಳಿ ಟೋಲು. ಇಲ್ಲಿ ಟ್ಯಾಕ್ಟ್ರಿಗಳು ಓಡಾಡೋಂಥವ್ರು, ಕಾಯಿ ತುಂಬ್ಕೊಂಡು ಹೋಗೋಂಥವ್ರು, ಇನ್ನು ತೆಂಗಿನಕಾಯಿ ಕೀಳೋರು, ಅಡಿಕೆಕಾಯಿ ಕೀಳೋರು, ಮಸ್ತಾಗಿ ಟೆಂಪ ಟ್ಯಾಕ್ಟ್ರಿಗಳು ಓಡಾಡೋಂಥ ಜಾಗದಾಗ ತಗೊಂಬಂದು ರೈತರುಗಳಿಗೆ ತೊಂದರೆ ಕೊಡೋಕೆ ಉದ್ದೇಶವಾಗಿ ಮಾಡ್ತಾವ್ರೆ ಇದನ್ನು. ಇದು ನಮಗೆ ಬೇಕಾಗಿಲ್ಲ.
ಸರ್, ರೈತರಿಗೆ ತುಂಬ ತೊಂದರೆ ಆಗ್ತದೆ. ಲೋಕಲಲ್ಲಿ ಇಲ್ಲಿ ಟೋಲ್ ಬೇಕಾಗಿರಲಿಲ್ಲ. ಇನ್ನೊಂದು ಹೇಳಿದ್ರೆ ಇಲ್ಲಿ ಎಲ್ಲ ಲೋಕಲ್ ರೈತರೇ ಇರೋದು. ಅದು ಸಲುವಾಗಿ ಮತ್ತು ಇಲ್ಲಿ KE ಟೆಂಪಲ್ನಲ್ಲಿ ಜಾತ್ರೆ ನಡೀತದೆ. ಆ ಜಾತ್ರೆಗೋಸ್ಕರ ಏನಾದರೂ ಇಲ್ಲಿ ಟೋಲ್ ಏನಾದರೂ ಮಾಡಿರ್ಬೋದು. ಇಲ್ಲಿ ಟೋಲ್ ಬೇಕಾಗಿಲ್ಲ ಇಲ್ಲಿ.
ಯಾವ ಊರು ಸರ್ ನಿಮ್ಮದು?
ನಮ್ಮದು KE temple, Dadubipalya.
ಈಗೇನು ಬೇಕಿರಲಿಲ್ಲ ಇದು?
ಬೇಕಾಗಿಲ್ಲ ಸರ್.
ರೈತರಿಗೆ ಏನು ಸಮಸ್ಯೆ ಆಗುತ್ತೆ ಸರ್ ಈ ಟೋಲಿಂದ?
ರೈತರು ತೊಂದರೆ ಆಗುತ್ತೆ ಸರ್.
ಹ್ಞೂ ಸರ್.
ಅವರು ತೊಂದರೆ ಆಗುತ್ತೆ. ಅವ್ರು ಬೆಳೆಯೋ ಬೆಳೆಗಳೆಲ್ಲ ಇಲ್ಲಿ ಟೋಲ್ ಕಟ್ಕೊಂಡೋದ್ರೆ ಏನು ಅವ್ರಿಗೇನು ಆದಾಯ ಏನು ಬರ್ತದೆ ಸರ್ ಅವ್ರಿಗೆ?
ಸರ್, ಫಸ್ಟ್ ಆಫ್ ಆಲ್ ಇಲ್ಲಿ ಅಫಿಷಿಯಲ್ಸ್ ಗಾಡಿಗಳೇ ಓಡಾಡಲ್ಲ ಸರ್, ರೈತರ ಗಾಡಿಗಳೇ ಓಡಾಡೋದು.
ಹೌದು, ಅಫ್ಷಲ್ ಗಾಡಿ ಓಡಾಡೋದಿಲ್ಲ ಇಲ್ಲಿ ಸರ್.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಫ್ಷಲ್ ಗಾಡಿ ಓಡಾಡೋದಿಲ್ಲ ಅಂತಂದರೆ ಈ ಲೋಕಲಲ್ಲಿ ಗಾಡಿ ಯಾರು ಮಡಗಿದ್ದಾರೆ ಸರ್? ಯಾರು ಮಡಗಿಲ್ವಲ್ಲ ಸರ್, ಎಲ್ಲ ರೈತರೇ ಮಡಗಿರೋದಲ್ಲ.
ಓಕೆ.
ಮುಂದುವರಿಸಬೇಕಾಗುತ್ತೆ. ಆದರೆ ಇಲ್ಲಿರ್ತಕ್ಕಂಥ ಜನರ ಒಂದು ಇದನ್ನು ನಾನು ಹಿತದೃಷ್ಟಿನೂ ನಾನು ನೋಡಬೇಕಾಗತ್ತೆ. ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಸರ್ ಅಷ್ಟೇ.
ನೀವು DC ಅವ್ರ ಗಮನಕ್ಕೆ ಏನೋ ತರೋದೇನೋ ಇದೆಯಾ ಈಗ?
ಈಗ AC ಅವ್ರ ಗಮನಕ್ಕೆ, ಮೇಡಮ್ ಅವ್ರ ಗಮನಕ್ಕೆ ತಂದಿದ್ದೀನಿ ಸರ್. ಅವ್ರು ಏನು ಹೇಳ್ತಾರೆ ನೋಡ್ಕೊಂಡು ನಮ್ಮ ಹಿರಿಯ ಅಧಿಕಾರಿಗಳಿಗೂ ಕೂಡ ನಾನು ಈ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಅವ್ರಿಗೂ ಕೂಡ ಮಾಹಿತಿ ಕೊಟ್ಟು ಅವರ ಒಂದು ಮುಖಾಂತರ ಏನು ಹೇಳ್ತಾರೆ ಅದನ್ನು ನಾನು ಮಾಡ್ತೀನಿ sir.
Okay.
Okay, thank you.
Tumakuru ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಜುಲೈ 10ರಂದು ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ದಿಢೀರ್ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಕಚೇರಿಯನ್ನ ಪರಿಶೀಲಿಸಿ ಅಲ್ಲಿ ಕಂಡುಬಂದ ಅವ್ಯವಸ್ಥೆಗಳ ಕುರಿತು ತಾಲೂಕಿನ 24 ಅಧಿಕಾರಿಗಳ ವಿರುದ್ಧ ಸ್ವಯಂ ಪ್ರೇರಿತ ದೂರು ದಾಖಲಿಸಿ ನೋಟಿಸ್ ಜಾರಿ ಮಾಡಿದ್ದಾರೆ. ಇದೇ ಜುಲೈ 10ರಂದು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಉಪಲೋಕಾಯುಕ್ತ ಬಿ ವೀರಪ್ಪ ದಿಢೀರ್ ಭೇಟಿ ನೀಡಿ ತಾಲೂಕಿನ ಎಲ್ಲ ಕಚೇರಿಗಳನ್ನ ಪರಿಶೀಲನೆ ನಡೆಸಿದ್ರು. ಇಲ್ಲಿ ಕಂಡುಬಂದ ಅವ್ಯವಸ್ಥೆಗಳ ಕುರಿತು ಕಿಡಿಕಾರಿದ ಅವರು ತಾಲೂಕಿನ 24 ಅಧಿಕಾರಿಗಳ ವಿರುದ್ಧ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದು ನೋಟಿಸ್ ನೀಡಿದ್ದಾರೆ. ಹೌದು ವೀಕ್ಷಕರೇ, ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಜುಲೈ 10ರಂದು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ದಿಢೀರ್ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಪರಿಶೀಲನೆ ನಡೆಸಿದ್ರು. ಹುಳಿಯಾರು ಹೋಬಳಿ ಕೇಂದ್ರದ ನಾಡ ಕಚೇರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪಟ್ಟಣ ಪಂಚಾಯಿತಿ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಹಾಗೂ ಚಿಕ್ಕನಾಯಕನಹಳ್ಳಿ ಪಟ್ಟಣದ ತಾಲೂಕು ಕಚೇರಿ, ತಾಲೂಕು ಆಸ್ಪತ್ರೆ, ಪುರಸಭೆ ಮತ್ತು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಈ ಎಲ್ಲಾ ಕಡೆ ಒಂದೇ ದಿನ ಭೇಟಿ ಕೊಟ್ಟ ಉಪಲೋಕಾಯುಕ್ತರು ಇಲ್ಲಿ ಕಂಡುಬಂದ ಅವ್ಯವಸ್ಥೆಗಳ ಕುರಿತು ಸ್ವಯಂ ಪ್ರೇರಿತ ದೂರು ಪ್ರಕರಣಗಳನ್ನ ದಾಖಲಿಸಿಕೊಂಡು ವಿಚಾರಣೆ ಕೈಗೊಂಡು ಸ್ವಯಂ ಪ್ರೇರಿತ ದೂರು ಪ್ರಕರಣವನ್ನ ದಾಖಲಿಸಿ ಎಲ್ಲ ಅಧಿಕಾರಿಗಳಿಗೆ ನೋಟಿಸ್ ನೀಡುವಂತೆ ಅಧಿಕಾರಿಗೆ ಸೂಚನೆ ನೀಡಿದ್ರು. ಈ ಸೂಚನೆಯಂತೆ ಉಪ ತಹಶೀಲ್ದಾರ್ ಆಗಿರುವ ಶ್ರೀಮತಿ ವಿನುತಾ, ತಹಶೀಲ್ದಾರ್ ಪುರಂದರ್, ಆಡಳಿತಾಧಿಕಾರಿ ಡಾಕ್ಟರ್ ಕೃಷ್ಣ, ಡಾಕ್ಟರ್ ಚೇತನ್, ತಿಪಟೂರು ಉಪ ವಿಭಾಗಾಧಿಕಾರಿ ಸಪ್ತಶ್ರೀ ಸೇರಿದಂತೆ ತಾಲೂಕಿನ 24 ಅಧಿಕಾರಿಗಳ ಮೇಲೆ ಸುಮೋಟೋ ಕೇಸ್ ದಾಖಲಾಗಿದೆ. ಮಗಳನ್ನ ಚುಡಾಯಿಸಿದ ಯುವಕನನ್ನ ಪ್ರಶ್ನೆ ಮಾಡಲು ಹೋದ ತಂದೆಗೆ ಕ್ರಿಕೆಟ್ ಬ್ಯಾಟ್ನಿಂದ ಹೊಡೆದು ಚಾಕು ಇರಿದಿರುವ ಘಟನೆ ಕೊರಟಗೆರೆ ತಾಲೂಕಿನ ಬೋರಪ್ಪನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮಗಳನ್ನ ಚುಡಾಯಿಸಿದ ಯುವಕನನ್ನ ಪ್ರಶ್ನೆ ಮಾಡಲು ಹೋದ ತಂದೆಗೆ ಕ್ರಿಕೆಟ್ ಬ್ಯಾಟ್ನಿಂದ ಹೊಡೆದು ಚಾಕು ಇರಿದಿರುವ ಘಟನೆ ಕೊರಟಗೆರೆ ತಾಲೂಕಿನ ಬೋರಪ್ಪನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗಾ ಹೋಬಳಿಯ ಬೋರಪ್ಪನಹಳ್ಳಿ ಗ್ರಾಮದ ವಾಸಿ ಗಿರೀಶ್ ಎನ್ನುವವರ ಮಗಳು ಶಾಲೆ ಮುಗಿಸಿಕೊಂಡು ಮನೆಗೆ ಹೋಗುತ್ತಿದ್ದಾಗ ವಿದ್ಯಾರ್ಥಿನಿಯನ್ನ ಪೃಥ್ವಿರಾಜ್ ಎಂಬ ಪುಂಡ ಯುವಕ ಚುಡಾಯಿಸುತ್ತಿದ್ದ. ಇದನ್ನ ಕಂಡ ಯುವತಿ ತಂದೆ ಈ ರೀತಿ ಮಾಡುವುದೆಲ್ಲ ತಪ್ಪು ಎಂದು ಬುದ್ಧಿ ಹೇಳಿದ್ದಕ್ಕೆ ಪೃಥ್ವಿರಾಜ್, ಆತನ ಅಣ್ಣ ತಿಮ್ಮೇಗೌಡ ಹಾಗೂ ತಂದೆ ಹನುಮಂತರಾಯಪ್ಪ ಅವರು ಬ್ಯಾಟ್ನಿಂದ ಹೊಡೆದು ಚಾಕುವಿನಿಂದ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಇನ್ನು ಹಲ್ಲೆಗೊಳಗಾದ ವಿದ್ಯಾರ್ಥಿನಿಯ ತಂದೆ ಗಿರೀಶ್ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಘಟನಾ ಸ್ಥಳಕ್ಕೆ ಕೊರಟಗೆರೆ ಪೊಲೀಸ್ ಠಾಣಾ ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ತೀರ್ಥೇಶ್ ಮತ್ತು ತಂಡ ಭೇಟಿ ನೀಡಿ ಘಟನೆಯ ಸಂಪೂರ್ಣ ಮಾಹಿತಿ ಪಡೆದುಕೊಂಡ್ರು. ಆರೋಪಿಗಳಾದ ಪೃಥ್ವಿರಾಜ್, ತಿಮ್ಮೇಗೌಡ, ಹನುಮಂತರಾಯಪ್ಪ ಹಾಗೂ 3 ಜನ ಆರೋಪಿಗಳ ಎಡೆಮುರಿ ಕಟ್ಟಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕರಾವಳಿ, ಮಲೆನಾಡು, ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಮುಂಗಾರು ಚುರುಕಾಗಿದ್ದು ಜೋರು ಮಳೆಯಾಗುತ್ತಿದೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಜುಲೈ 30ರವರೆಗೂ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಕರಾವಳಿ, ಮಲೆನಾಡು, ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಮುಂಗಾರು ಚುರುಕಾಗಿದ್ದು ಜೋರು ಮಳೆಯಾಗುತ್ತಿದೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಜುಲೈ 30ರವರೆಗೂ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಳೆ ಸುರಿಯುತ್ತಿದೆ. ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಅಲ್ಲದೆ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಾದ್ಯಂತ ಹಾಗೂ ಶಿವಮೊಗ್ಗ ಜಿಲ್ಲೆಯ ಕೆಲ ತಾಲೂಕುಗಳಲ್ಲಿ ಶಾಲಾ ಕಾಲೇಜುಗಳಿಗೆ ಇಂದು ರಜೆ ಘೋಷಿಸಲಾಗಿದೆ. ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್. ಹಾಸನ, ಕೊಡಗು, ದಾವಣಗೆರೆ, ಬಳ್ಳಾರಿ, ಯಾದಗಿರಿ, ವಿಜಯಪುರ, ರಾಯಚೂರು, ಕೊಪ್ಪಳ, ಕಲಬುರಗಿ, ಧಾರವಾಡ, ಬೀದರ್, ಬೆಳಗಾವಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಿಕ್ಕಬಳ್ಳಾಪುರ, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ, ತುಮಕೂರು, ಚಿತ್ರದುರ್ಗ, ವಿಜಯನಗರ, ಗದಗ, ಹಾವೇರಿ, ಚಾಮರಾಜನಗರ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆಯಾಗುವ ನಿರೀಕ್ಷೆ ಇದೆ.
ಖ್ಯಾತ ನಟ ಮಕ್ಕಳ ನಿಧಿ ಮಯ್ಯಂ ಪಕ್ಷದ ಮುಖ್ಯಸ್ಥ ಕಮಲ್ ಹಾಸನ್ ರಾಜ್ಯಸಭಾ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಖ್ಯಾತ ನಟ ಮಕ್ಕಳ ನಿಧಿ ಮಯ್ಯಂ ಪಕ್ಷದ ಮುಖ್ಯಸ್ಥ ಕಮಲ್ ಹಾಸನ್ ರಾಜ್ಯಸಭಾ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಸಂಸತ್ತಿನಲ್ಲಿ ಅವರು ತಮಿಳು ಭಾಷೆಯಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದರು. ಸಂಸದರಾಗಿ ಆಯ್ಕೆಯಾಗಿರುವುದು ನನಗೆ ಹೆಮ್ಮೆ, ದೊಡ್ಡ ಗೌರವವೆಂದು ಕಮಲ್ ಹಾಸನ್ ತಿಳಿಸಿದ್ದಾರೆ. ಎಂಎನ್ಎಂ ಪಕ್ಷವು ಡಿಎಂಕೆ ಜೊತೆ ಮೈತ್ರಿ ಮಾಡಿಕೊಂಡಿರುವುದು ಗೊತ್ತೇ ಇದೆ. ಇತ್ತೀಚೆಗೆ ಇಬ್ಬರು ಡಿಎಂಕೆ ಸದಸ್ಯರ ಅವಧಿ ಪೂರ್ಣಗೊಂಡ ಕಾರಣ ಡಿಎಂಕೆ ಪಕ್ಷವು ಕಮಲ್ ಹಾಸನ್ ಅವರನ್ನ ಎಂಪಿಯಾಗಿ ನಾಮನಿರ್ದೇಶನ ಮಾಡಿದೆ.
மாநிலங்கள் அவையின் உறுப்பினராக தேர்ந்தெடுக்கப்பட்டிருக்கும் கமல் ஹாசன் எனும் நான் சட்டத்தினால் நிறுவப்பெற்றதான இந்திய அரசியல் சட்டத்தின் மீது உண்மையான பற்றார்வமும் பற்றுறுதியும் கொண்டிருப்பேன் என்றும், இந்தியாவின் இறையாண்மையையும் ஒருமைப்பாட்டையும் உறுதியாக பற்றி நிற்பேன் என்றும், நான் இப்போது ஏற்கவிருக்கும் கடமையினை நேர்மையாக நிறைவேற்றுவேன் என்றும் விழுமிய முறைமையுடன் உறுதி கூறுகிறேன். வணக்கம்.
ಎಷ್ಟೊತ್ತು ಈ ಹೊತ್ತಿನ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.